ಜೈ ಶ್ರೀಮನ್ನಾರಾಯಣ ನಾನು ಹೇಳುವ ವಿಶ್ಲೇಷಣೆ ರಾಮಾನುಜದಾಸ ಶ್ರೀಮಾನ್ ಗಟ್ಟು ವೇಣುಗೋಪಾಲ ಸ್ವಾಮಿಯವರ ರಚನೆಯಾಗಿದೆ ಹದಿಮೂರನೇ ಅಧ್ಯಾಯ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಮೂವತ್ತೆರಡನೇ ಶ್ಲೋಕ ಯಥ ಸಾಕ್ಷ್ಮ್ಯಾತ್ आकाशं नोपलिप्यते सर्वत्रावस्थितो देहे तथात्मा नोपलिप्यते ॐ ಗೀತಾಚಾರ್ಯ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಜೊತೆಗೆ ನಮ್ಮೆಲ್ಲರಿಗೂ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗವನ್ನು ಕಲಿಸುತ್ತಿದ್ದಾನೆ ಪರಮಾತ್ಮ ಹೇಳುತ್ತಿದ್ದಾನೆ ಅರ್ಜುನ ಆಕಾಶ ಅಂಶವು ಇತರ ನಾಲ್ಕು ಅಂಶಗಳು ಪೃಥ್ವಿ ಜಲ ಅಗ್ನಿ ಮತ್ತು ವಾಯು ಇವುಗಳಿಗಿಂತ ಹೆಚ್ಚು ಸೂಕ್ಷ್ಮವಾಗಿದೆ ಆಕಾಶವು ಕಣ್ಣಿಗೆ ಕಾಣಿಸುವುದಿಲ್ಲ ಆದರೆ ಅದು ಎಲ್ಲ ವಸ್ತುಗಳನ್ನು ವ್ಯಾಪಿಸುತ್ತದೆ ಅಂತಹ ಅತ್ಯಂತ ಸೂಕ್ಷ್ಮವಾದ ಆಕಾಶ ಎಲ್ಲ ವಸ್ತುಗಳನ್ನು ವ್ಯಾಪಿಸಿದ್ದರೂ ಸಹ ಅದು ಆ ವಸ್ತುಗಳ ಗುಣಗಳಿಂದ ಮಲಿನವಾಗುವುದಿಲ್ಲ ಮತ್ತು ಅವುಗಳ ಗುಣಲಕ್ಷಣಗಳಿಂದ ಕಲುಷಿತವಾಗುವುದಿಲ್ಲ ಅಂತೆಯೇ ಆಕಾಶಕ್ಕಿಂತಲೂ ಸೂಕ್ಷ್ಮವಾಗಿರುವ ಆತ್ಮವು ಎಷ್ಟೇ ದೇಹಗಳನ್ನು ಪ್ರವೇಶಿಸಿದರೂ ಮತ್ತು ವ್ಯಾಪಿಸಿದರೂ ಆ ದೇಹಗಳ ಗುಣಗಳಿಂದ ಮಲಿನವಾಗುವುದಿಲ್ಲ ಮತ್ತು ಅವುಗಳ ಗುಣಲಕ್ಷಣಗಳಿಂದ ಪ್ರಭಾವಿತವಾಗುವುದಿಲ್ಲ ನಿರ್ಮಲ ಆಕಾಶದ ಉದಾಹರಣೆಯನ್ನು ನೀಡುವ ಮೂಲಕ ಶ್ರೀಕೃಷ್ಣ ಪರಮಾತ್ಮ ನಾವು ಎಷ್ಟು ಅನನ್ಯರು ಎಂಬುದನ್ನು ತೋರಿಸುತ್ತಿದ್ದಾನೆ ನಾವು ದೇಹಕ್ಕಿಂತ ಭಿನ್ನವಾಗಿದ್ದೇವೆ ಮತ್ತು ದೇಹದ ಗುಣಲಕ್ಷಣಗಳಿಂದ ಪ್ರಭಾವಿತರಾಗುವುದಿಲ್ಲ ಎಂಬ ಸ್ಪಷ್ಟ ತಿಳಿವಳಿಕೆಯನ್ನು ಹೊಂದಿದ್ದು ನಮ್ಮ ವಿಶಿಷ್ಟ ಸ್ವಭಾವವನ್ನು ನಿರಂತರವಾಗಿ ನೆನಪಿಟ್ಟುಕೊಳ್ಳಲು ಪ್ರಯತ್ನಿಸೋಣ ನಾವು ಶ್ರೀಕೃಷ್ಣ ಪರಮಾತ್ಮನ ಬೋಧನೆಗಳನ್ನು ಧ್ಯಾನಿಸುತ್ತಿರುವಾಗ ನಾವು ಶ್ರೀಮನ್ನಾರಾಯಣನನ್ನು ಪಡೆಯುವ ಗುರಿಯೊಂದಿಗೆ ನಮ್ಮ ದೇಹವನ್ನು ಉತ್ತಮವಾಗಿ ಬಳಸಿಕೊಳ್ಳಲು ಪ್ರಾರಂಭಿಸೋಣ ನಾವು ಶ್ರೀಮನ್ನಾರಾಯಣನಿಗೆ ಶರಣಾಗಿ ಶ್ರೀಕೃಷ್ಣ ಪರಮಾತ್ಮನ ಮಾತುಗಳನ್ನು ಶ್ಲೋಕದ ರೂಪದಲ್ಲಿ ಹಾಗೆಯೇ ಪುನರಾವರ್ತಿಸೋಣ यथा सर्वगतं साक्ष्म्यात् आकाशं नोपलिप्यते सर्वत्रावस्थितो देहे तथात्मा नोपलिप्यते गीतया सत्त्व मतु एण्टु भाषे श्रीकृष्णपरमात्मा उपदेशसि वा श्रीमद्भगवद्गीतया पूर्णसत्त्व अध्याय हेण्टु ಅರವತ್ತೈದರಿಂದ ಎಪ್ಪತ್ತು ಶ್ಲೋಕಗಳಲ್ಲಿ ಎಂಟು ಕಾರ್ಯಗಳನ್ನು ಮಾಡಬೇಕಾಗಿದೆ ಶ್ರೀಕೃಷ್ಣ ಹೇಳುತ್ತಾನೆ ಈ ಎಂಟು ಕಾರ್ಯಗಳನ್ನು ಯಾರು ಅನುಸರಿಸುತ್ತಾರೋ ಅವರನ್ನು ನಾನು ಪ್ರೀತಿಸುತ್ತೇನೆ ನಾನು ಆ ಭಕ್ತರನ್ನು ಎಲ್ಲ ವಿಧದ ಮಾರ್ಗಗಳಲ್ಲೂ ಸಂರಕ್ಷಿಸುತ್ತೇನೆ ಶ್ರೀಕೃಷ್ಣ ಪರಮಾತ್ಮ ಉಪದೇಶಿಸಿದ ಭಗವದ್ಗೀತೆಯನ್ನು ಪೂರ್ಣ ಕೇಳಿಸಿಕೊಂಡ ನಂತರ ಅರ್ಜುನ ಹೇಳುತ್ತಾನೆ ಕರಿಷ್ಯೆ ವಚನಂ ತವ ಇದರ ಅರ್ಥ ಕೃಷ್ಣ ನಾನು ನೀನು ಹೇಳುವ ರೀತಿಯೇ ಮಾಡುವೆ ಇದೇ ಕಾರಣದಿಂದ ಶ್ರೀಕೃಷ್ಣ ಅರ್ಜುನನಿಗೆ ಎಲ್ಲ ವಿಧದ ಯಶಸ್ಸು ಮತ್ತು ವಿಜಯಗಳನ್ನು ಪ್ರದಾನ ಮಾಡಿದ ನಾವು ಈ ಎಂಟು ಕರ್ಮಗಳನ್ನು ಮಾಡುತ್ತೇವೆ ಎಂದು ಪರಮಾತ್ಮನಿಗೆ ನಮ್ಮ ಪ್ರತಿಜ್ಞೆಯನ್ನು ಮಾಡೋಣ ಶ್ರೀಕೃಷ್ಣ ಪರಮಾತ್ಮನಿಗೆ ವಚನ ಕೊಡುವುದಕ್ಕಿಂತ ಯಾವ ಪೂಜೆ ತಪಸ್ಸು ಅಥವಾ ಯಜ್ಞ ದೊಡ್ಡದಿಲ್ಲ ನಾವು ಮಾಡಬೇಕಾಗಿರುವ ಈ ಎಂಟು ಪ್ರತಿಜ್ಞೆಗಳನ್ನು ನಾನು ಹೇಳುವೆ ನೀವೆಲ್ಲರೂ ದಯವಿಟ್ಟು ಮನಸ್ಸು ಮತ್ತು ಹೃದಯದಿಂದ ಯೋಚಿಸಿ ಈ ರೀತಿ ಶ್ರೀಕೃಷ್ಣನಿಗೆ ವಚನ ಕೊಡುವುದರಿಂದ ನಾವೆಲ್ಲರೂ ಸಂತೋಷದಿಂದ ಪ್ರಕಾಶಿಸುತ್ತಿರುವ ಶ್ರೀಕೃಷ್ಣನ ಮುಖವನ್ನು ದೃಶ್ಯಕರಿಸೋಣ ಮತ್ತು ಆನಂದವನ್ನು ಅನುಭವಿಸೋಣ ಜೈ ಶ್ರೀಮನ್ನಾರಾಯಣ ಇವುಗಳೇ ನಮ್ಮ ಎಂಟು ಪ್ರತಿಜ್ಞೆಗಳು ನಮ್ಮ ಮೊದಲನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಸೂಚಿಸಿರುವ ಹಾಗೆ ನಾನು ಸದಾ ನಿನ್ನ ಧ್ಯಾನ ಮತ್ತು ಚಿಂತನೆ ಮಾಡುವೆ ನಮ್ಮ ಎರಡನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಸಲಹೆ ನೀಡಿರುವ ಹಾಗೆ ನಾನು ಸದಾ ನಿನ್ನ ಭಕ್ತನಾಗಿರುವೆ ನಮ್ಮ ಮೂರನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನಾನು ನನ್ನ ಎಲ್ಲ ಕರ್ಮಗಳನ್ನು ನಿನ್ನ ಸೇವೆ ಮತ್ತು ನಿನ್ನ ಸಂತುಷ್ಟಿಗಾಗಿ ಮಾಡುವೆ ನಮ್ಮ ನಾಲ್ಕನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ಅನುಸರಿಸಲು ನೀನು ಹೇಳಿರುವ ಹಾಗೆ ನಾನು ನಿನಗೆ ಸೇರಿದವನೆಂದು ಶ್ರೇಷ್ಠ ನಂಬಿಕೆ ಇದೆ ಮತ್ತು ನಾನು ಸದಾ ಎರಡು ಕೈಗಳನ್ನು ಜೋಡಿಸಿ ನಿನಗೆ ನಮಸ್ಕಾರ ಮಾಡುತ್ತೇನೆ ಮತ್ತು ನಿನ್ನನ್ನು ಪೂಜಿಸುತ್ತೇನೆ ನಮ್ಮ ಐದನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನಿನ್ನ ವಚನಗಳನ್ನು ಸ್ಮರಿಸುತ್ತೇನೆ ಮಾಮೇಕಂ ಶರಣಂ ವ್ರಜ ಹದಿನೆಂಟನೇ ಅಧ್ಯಾಯ ಅರವತ್ತಾರನೇ ಶ್ಲೋಕ ನೀನು ಹೇಳಿರುವೆ ನಿನಗೊಬ್ಬನಿಗೇ ಶರಣಾಗಬೇಕು ಶ್ರೀಮನ್ನಾರಾಯಣ ನಿನಗೊಬ್ಬನಿಗೇ ಶರಣಾಗುವೆ ನಮ್ಮ ಆರನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನಿನ್ನ ವಚನಗಳನ್ನು ಸ್ಮರಿಸುತ್ತೇನೆ ಮಾ ಶುಚಃ ಹದಿನೆಂಟನೇ ಅಧ್ಯಾಯ ಅರವತ್ತಾರನೇ ಶ್ಲೋಕ ನೀನು ನಮಗೆ ಪುನರ್ ಆಶ್ವಾಸನೆ ನೀಡಿದ್ದೀಯ ದುಃಖಿಸಬೇಡವೆಂದು ನಾನು ಎಂದಿಗೂ ದುಃಖಿಸುವುದಿಲ್ಲ ನಮ್ಮ ಏಳನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಶ್ರೀಮದ್ ಭಗವದ್ಗೀತೆಯನ್ನು ನಮಗಾಗಿ ಉಪದೇಶಿಸಿ ಅನುಗ್ರಹಿಸಿ ಮತ್ತು ಆಶೀರ್ವದಿಸಿದ್ದೀಯ ನಾನು ಕನಿಷ್ಠ ಒಂದು ಶ್ಲೋಕವನ್ನು ದಿನಾಪಟಿಸುವೆ ಅಥವಾ ಕೇಳಿಸಿಕೊಳ್ಳುವೆ ಎಂದು ನಾನು ಪ್ರತಿಜ್ಞೆ ಮಾಡುವೆ ನಮ್ಮ ಎಂಟನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಮನುಷ್ಯ ಸಮುದಾಯಕ್ಕೆ ಗೀತೆ ಉಪದೇಶಿಸಿದೆ ನಾನು ನಿನ್ನ ಗೀತೆಯ ದೈವವಾಣಿಯನ್ನು ಗೀತೆಯ ಅರಿವಿಲ್ಲದಿರುವ ಭಕ್ತರಿಗೆ ಪ್ರಚಾರ ಮಾಡಲು ಪ್ರಯತ್ನಿಸುವೆ ಹೇ ಶ್ರೀಮನ್ನಾರಾಯಣ ನೀನು ಹೇಳುವ ಹಾಗೇ ಮಾಡುವೆ ನಿನ್ನ ಇಚ್ಛೆಯಂತೆ ನಡುವೆ ನಾನು ನಿನಗಾಗಿಯೇ ಶ್ರಮಿಸುವೆ ಶ್ರೀಮನ್ನಾರಾಯಣನಿಗೆ ದಿನ ಪ್ರತಿದಿನವೂ ನಾವು ನೀನು ಹೇಳಿದ ಹಾಗೆ ಮಾಡುವೆವು ಎಂದು ಮಾತು ಕೊಡುವುದೇ ಶ್ರೇಷ್ಠ ಪೂಜೆ ನಾವು ನಮ್ಮ ಅಚಲವಾದ ನಂಬಿಕೆಯಿಂದ ಅವನಿಗೆ ನಮ್ಮ ಪ್ರತಿಜ್ಞೆ ಮಾಡೋಣ ಶ್ರೀಮನ್ನಾರಾಯಣ ಕರಿಷ್ಯೆ ವಚನಂ ತವ ಶ್ರೀಮನ್ನಾರಾಯಣ नीनु नुडिदिवगे ने सर्वं श्रीकृष्णार्पणमस्तु जै श्रीमन्नारायण यथा सर्वगतं साक्ष्म्यात् आकाशं नोपलिप्यते सर्वत्रावस्थितो देहे तथात्मा नोपलिप्यते वोम यथा सर्वगतं साक्ष्म्यात् आकाशं नोपलिप्यते सर्वत्रावस्थितो देहे तथात्मानोपलिप्यते